Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸರ್, ಮತದಾನ ಬಹುಶಃ ಸಾಕಷ್ಟು ಬೂತ್ಗಳಿಗೆ ನಾನು ಭೇಟಿ ಕೊಟ್ಟಿದ್ದೆ. ಮತದಾನ ಭಾಳ ಚೆನ್ನಾಗಾಯಿತು. ವಿಶೇಷವಾಗಿ ಒಂದು ಶಾಂತಿಯುತ ಒಂದು ಮತದಾನಕ್ಕೆ ಎಲ್ಲ ಮತದಾರ ಪ್ರಭುಗಳು ಸಹಕರಿಸಿದ್ದು ಅಲ್ಲಿ ಗಮನ ಬಹಳಷ್ಟು ಗಮನಿಸಬೇಕಾಗಿರ್ತಕ್ಕಂಥ ಒಂದು ವಿಚಾರ ಅದು.
ಸರ್, ಮೊನ್ನೆ ಆ, ಕೆಲವು ಬೂತುಗಳಲ್ಲಿ ಸ್ವಲ್ಪ ಉರಿ ಬಿಸಿಲಿಂದ ಸ್ವಲ್ಪ ಕಡಿಮೆ ಆಯಿತು ಅಲ್ಲಿ ಕಡೆ, ಟೌನ್ ಕಡೆ ಅಂತ ತಿಳಿದು ಬಂತು.
ಇಲ್ಲ ಇಲ್ಲ, ಅದು ಆ ವಿಚಾರಕ್ಕೆ ಬಂದಾಗ ಸ್ವಲ್ಪ ಒಂದು ಹತ್ತುವರೆ ಹನ್ನೊಂದುವರೆಗೂ ಒಂದು ಯಾಕೋ ಒಂದು ಮಂದಗತಿಯಲ್ಲಿ ಸಾಕ್ತು.
ಅಲ್ಲಿ ಕಡೆ ಯಾವ ಥರ ನಡೆದಿದೆ ಸರ್?
ಆದರೆ ಎಷ್ಟೇ ಉರಿ ಬಿಸಿಲಿದ್ರೂ ಕೂಡ ಭಾಳಷ್ಟು ಜನ ಮತದಾನ ಚಲಾಯಿಸೋಕ್ಕೆ ಮುಂದಾಗಿ ಸಕ್ರಿಯವಾಗಿ ಪಾಲ್ಗೊಂಡು ಮತದಾನ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಕಣ್ಣಾರೆ ಕಂಡಿದ್ದು ವಿಶೇಷವಾಗಿತ್ತು.
ಹೆಂಗೆ ನಡೀತಾ ಪಂಚಾಯತಿ ಕಡೆ ಏನು ಏನು ಹೋಪ್ ಇದೆ ಸರ್?
ಸರ್, ಈ ಓಪನ್ ಇಲ್ಲ ನಮಗೆ ಒಂದು ತಾಲೂಕಲ್ಲಿ ಅಥವಾ ಜಿಲ್ಲೆಯಲ್ಲಿ ಬಹುಶಃ ಮತದಾರ ಪ್ರಭುಗಳು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರಿಗೆ ಒಂದು ಆಶೀರ್ವಾದ ಮಾಡಿದ್ದಾರೆ ಅಂತ ಒಂದು ಆಶಾಭಾವನೆ ಇದೆ. ಮಲ್ಲೇಶ್ ಬಾಬು ಅವರು ಗೆಲ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ಸರ್ ನನಗೆ.
ಏನು ಹೇಳ್ತೀರಾ ಸರ್? ಈಗ ಇಷ್ಟು ದಿನ ಕಷ್ಟಪಟ್ಟು ಎಲೆಕ್ಷನಲ್ಲಿ ಕಾರ್ಯಕರ್ತರು ಇರ್ಬೋದು, ಆ, ಏನು ಫಂಕ್ಷನ್ ಮಾಡೋ ಇದಿರ್ಬೋದು, ಇದನ್ನೆಲ್ಲ ಅವ್ರಿಗೆಲ್ಲ ಏನು ಹೇಳ್ತೀರಾ ಕಾರ್ಯಕರ್ತರಿಗೆ?
ಸರ್ ನಾನು ಸರ್ ನಾನು ಹೇಳ್ಬೇಕಾಗಿರ್ತಕ್ಕಂಥದ್ದಿಷ್ಟೇ, ಏನು ಕ್ಯಾಲೆಂಡರ್ ಆಫ್ ಈವೆಂಟ್ಸ್ ಡಿಕ್ಲೇರ್ ಆದಾಗಲಿಂದ ಎರಡೂ ಪಕ್ಷದ ನಾಯಕರುಗಳು, ಎರಡೂ ಪಕ್ಷದ ಒಂದು ಕಾರ್ಯಕರ್ತರುಗಳು ಕಾರ್ಯಪ್ರವೃತ್ತರಾಗಿ ಒಂದು ಚುನಾವಣೆ ಒಂದು ಪ್ರಕ್ರಿಯೆಗಳಲ್ಲಿ ಪಾಲ್ಗೊಂಡು ವಿಶೇಷವಾಗಿ ನಮ್ಮ ತಾಲೂಕಿನ ಒಂದು ಶಾಸಕರ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಸಮೃದ್ಧಿ ಮಂಜು ಅವರನ್ನು ಕೂಡ ನಾನು ವಿಶೇಷವಾಗಿ ಅಭಿನಂದಿಸ್ತೀನಿ. ಯಾವಾಗ ಒಂದು ಚುನಾವಣೆ ಪ್ರಕ್ರಿಯೆಗಳು ಪ್ರಾರಂಭ ಆದಾಗ ಎರಡೂ ಪಕ್ಷದ ನಾಯಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು, ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸಾಕಷ್ಟು ಪೂರ್ವಭಾವಗಳನ್ನು ಮಾಡಿ ಅವರಲ್ಲಿ ಒಂದು ಹುಮ್ಮಸ್ಸನ್ನು ಹುಟ್ಟಿಸಿ ಏನು ಶಾ ಒಂದು ಮತದಾನದ ಒಂದು ಪ್ರಕ್ರಿಯೆ ಅಥವಾ ಈ ಒಂದು ಚುನಾವಣೆ ಒಂದು ಪ್ರಕ್ರಿಯೆಗಳಲ್ಲಿ ಪಾಲ್ಗೊಳ್ಳುವಂತೆ ಅವರಿಗೆ ಒಂದು ಉತ್ತೇಜನ ನೀಡಿ ಅವರು ಕೂಡ ಬಹಳ ಪ್ರತಿಷ್ಠೆಯಾಗಿ ಈ ಚುನಾವಣೆಯನ್ನು ತೆಗೆದುಕೊಂಡ್ರು. ಏನೇ ಆಗಲಿ ತನ್ನ ತಾಲೂಕಿನಿಂದ ಹೆಚ್ಚಿನ ಒಂದು ಮತಗಳನ್ನು ಎನ್ ಡಿ ಅಭ್ಯರ್ಥಿ ಕೊಡಬೇಕು ಅಂತೇಳಿ ಒಂದು ಹಗಲು ಕೂಡ ಶ್ರಮಿಸಿದ್ರು. ಜೊತೆಗೆ ನಮ್ಮ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜ್ ಆಗಿರ್ಬೋದು, ಬಿ ಜೆ ಪಿ ತಾಲೂಕು ಅಧ್ಯಕ್ಷರು ಅಥವಾ ಪದಾಧಿಕಾರಿಗಳು ಎಲ್ಲರೂ ಕೂಡ ವಿಶೇಷವಾಗಿ ಈ ಒಂದು ಚುನಾವಣೆಯನ್ನು ಬಹಳಷ್ಟು ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸೊ ಈ ಒಂದು ಎನ್ ಡಿ ಎ ಪರವಾಗಿ ಕೆಲಸ ಮಾಡೋದಕ್ಕೆ ಅವರಲ್ಲಿ ಕೆಲಸ ಮಾಡುವಂತೆ ಅವರನ್ನು ಮನವಿ ಮಾಡಿ ಅವರನ್ನು ಒಂದು ಚುನಾವಣಾ ಪ್ರಕ್ರಿಯೆಗಳಲ್ಲಿ ಪಾಲ್ಗೊಳ್ಳೋದಕ್ಕೆ ಅವರೆಲ್ಲರೂ ಕೂಡ ಒಂದು ವಿಶೇಷವಾಗಿ ಸಹಕರಿಸಿದ್ದಾರೆ. ವಿಶೇಷವಾಗಿ ನಮ್ಮ ಶಾಸಕರಾಗಿರ್ಬೋದು ಅಥವಾ ಎರಡೂ ಪಕ್ಷದ ನಾಯಕರುಗಳಿಗಾಗ್ಬೋದು ಅಥವಾ ಕಾರ್ಯಕರ್ತರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಈ ಒಂದು ಎನ್ ಡಿ ಎ ಪರ ಎನ್ ಡಿ ಎ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರ ಪರವಾಗಿ ಒಂದು ಸಕ್ರಿಯವಾಗಿ ಪಾಲ್ಗೊಂಡು ಅವರ ಪರವಾಗಿ ಕೆಲಸ ಮಾಡಿರ್ತಕ್ಕಂಥವರಿಗೆ ನಾನು ವಿಶೇಷವಾಗಿ ನನ್ನ ಧನ್ಯವಾದಗಳನ್ನು ಹೇಳ್ತೇನೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಜಿಲ್ಲೆಯ ಒಂದು ಜನತೆಗೆ ನಾನು ಕೃತಜ್ಞತೆಗಳನ್ನು ಹೇಳಕ್ಕೆ ಬಯಸ್ತೇನೆ. ಒಂದು ಶಾಂತಿಯುತವಾದಂಥ ಒಂದು ಮತದಾನಕ್ಕೆ ಅವರು ಅನುವು ಮಾಡಿಕೊಟ್ಟಿದ್ದಾರೆ. ಯಾವುದೇ ಗಲಭೆಗಳಿಗೆ ಒಂದು ಅವಕಾಶ ಕೊಡದೆ ಒಂದು ಮತದಾನ ಶಾಂತಿಯುತವಾಗಿ ನಡ್ಕೊಂಡು ಹೋಗೋದಕ್ಕೆ ಬಹಳಷ್ಟು ಅನುವು ಮಾಡಿಕೊಟ್ಟಿದ್ದಾರೆ. ಅದು ಕೂಡ ಬಹಳ ವಿಶೇಷವಾಗಿತ್ತು. ಇನ್ನು ನಾನು ಮತದಾರ ಪ್ರಭುಗಳಲ್ಲಿ ಒಂದೇ ಒಂದು ಮನವಿ ಮಾಡ್ತಕ್ಕಂಥದ್ದು, ಸೊ ಇನ್ನ ಒಂದು ಮತದಾ ಮತದಾನ ಮಾಡ್ತಕ್ಕಂಥ ಮತದಾರರು ಇನ್ನೂ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಪಾಲ್ಗೊಳ್ಬೇಕಾಗಿದೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದ ಅಡಿಯಲ್ಲಿ ಏನು ಮತ ಚಲಾಯಿಸುವಂಥ ಹಕ್ಕು ನಮಗೆ ನೀಡಿದ್ದಾರೆ, ನಮ್ಮ ಹಕ್ಕನ್ನು ಚಾಚು ತಪ್ಪದೆ ಚಲಾಯಿಸಬೇಕು. ಅದರ ಬಗ್ಗೆ ನಿರ್ಲಕ್ಷ್ಯ ತೋರ್ತಕ್ಕಂಥದ್ದಾಗಲಿ, ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಎಲ್ಲ ಮತದಾರ ಪ್ರಭುಗಳು ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನಷ್ಟು ಹೆಚ್ಚುವಾಗಿ ಪಾಲ್ಗೊಂಡು ಇದು ಈ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಕೂಡ ನನಗಿದೆ ಸರ್.
ಚುನಾವಣಾ ಅಧಿಕಾರಿಗಳಿಗೆ ಹಾಗೆ ಬಂದೋಬಸ್ತ್ಗೆ ಏನು ಕೊಡ್ತಾರೆ?
ಸರ್, ನಾನು ಚುನಾವಣಾಧಿಕಾರಿಗಳಿಗೆ ಅಥವಾ ಬಂದೋಬಸ್ತ್ ಕೂಡ ನಾನು ಕಂಡಂತೆ ನಾನು ಇಡೀ ತಾಲೂಕೆಲ್ಲ ನಾನು ವಿಶೇಷವಾಗಿ ನಮ್ಮ ನಾಯಕರ ಜೊತೆ ನಾನು ವಿಶೇಷವಾಗಿ ಓಡಾಡಿರ್ತಕ್ಕಂಥವನು. ಚುನಾವಣಾಧಿಕಾರಿಗಳು ಅವ್ರಿಗೆ ತಮಗೆ ಏನು ಕರ್ತವ್ಯವನ್ನು ವಹಿಸ್ಕೊಟ್ಟಿದ್ದಾರೆ ಅದನ್ನು ಚಾಚು ತಪ್ಪದೆ ನಿಷ್ಪಕ್ಷಪಾತವಾಗಿ ತಮ್ಮ ಕೆಲಸಗಳನ್ನು ಮಾಡಿದ್ದಾರೆ. ವಿಶೇಷವಾಗಿ ಪೊಲೀಸ್ ಬಂಧುಗಳಿಗೆ ನಾನು ಅಭಿನಂದಿಸ್ತೇನೆ. ಕಾನೂನು ಒಂದು ಸುವ್ಯವಸ್ಥೆ, ಯಾರು ಕೂಡ ಕಾನೂನು ಕೈಗೆತ್ತಿಕೊಳ್ಳೋದಕ್ಕೆ ಅವಕಾಶ ಕೊಡ್ದಿರ ಕಾನೂನು ಒಂದು ಸುವ್ಯವಸ್ಥೆಯನ್ನು ಕಾಪಾಡಿಕೊಟ್ಟು ಕಾಪಾಡಿದ್ದಾರೆ. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿ ಶಾಂತಿಯುತವಾದಂಥ ಒಂದು ಮತದಾನ ನಡೆಯೋದ್ರಲ್ಲಿ ನಮ್ಮ ಪೊಲೀಸ್ ಬಂಧುಗಳಾಗಿರ್ಬೋದು ಅಥವಾ ಚುನಾವಣಾಧಿಕಾರಿಗಳು ಸಕ್ರಿಯವಾಗಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ನಾವು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಸರ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.